ಗೆಳೆಯರೇ ಮತ್ತು ಬಂಧುಗಳೇ, ಕೆಲವು ಅನಿರೀಕ್ಷಿತ ಭೇಟಿಗಳು ಯಾವತ್ತೂ ಅಚ್ಚುಳಿಯದ ನೆನಪುಗಳಾಗಿ ನಮ್ಮ ಜೀವನದಲ್ಲಿ ಉಳ್ಕೊಂಡ್ಬಿಡ್ತವೆ. ಅಂತ ಒಂದು ಅನಿರೀಕ್ಷಿತ ಭೇಟಿಯಾದದ್ದು ಈ ಭಾನುವಾರ. ಕಾಂಗ್ರೆಸ್ ಪಕ್ಷದ ಪ್ರಚಾರಾತ್ಮಕವಾಗಿ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಓಡಾಡಬೇಕಾದ್ರೆ ಘಟಪ್ರಭಾದ ಮುಂದೆ ಹೋಗ್ಬೇಕಾದ್ರೆ ಘನಶ್ಯಾಮ್ ವೈದ್ಯ ಅವರ ಭಾವಚಿತ್ರವನ್ನು ನೋಡ್ತೀನಿ. ಘನಶ್ಯಾಮ್ ವೈದ್ಯ ಎಲ್ಲೋ ಹೆಸರು ಕೇಳಿದೀವಲ್ಲ ಅಂದ್ಕೊಂಡಾಗ ಅವರ ಕ್ಯಾಸೆಟ್ ಕ್ಲಿನಿಕ್ ಜ್ಞಾಪಕ ಆಗುತ್ತೆ. ಅವರ ಚಿಕ್ಕ ಆಡಿಯೋ ಕ್ಯಾಸೆಟ್ಸ್ ಬರ್ತಿದ್ವು ನಾವು ಹೌಸ್ ಸರ್ಜನ್ ಇದ್ದಾಗ. ಸೊ ಬ್ರೆತ್ ಸೌಂಡ್ಸ್ ಹೆಂಗಿರುತ್ತೆ, ಉಸಿರಾಟದ ಶಬ್ದಗಳು ಹೇಗಿರ್ತವೆ, ವೆಸೈಕ್ಯುಲರ್ ಬ್ರೆತ್ ಸೌಂಡ್ಸ್ ಅಂದ್ರೇನು, ಬ್ರಾಂಕಿಯಲ್ ಬ್ರೆತ್ ಸೌಂಡ್ ಅಂದ್ರೇನು, ಕಾರ್ಡಿಯಾಕ್ ಸೌಂಡ್ಸ್ ಹೇಗಿರ್ತದೆ, S1 S2 ಅಂದ್ರೇನು, ಗ್ಯಾಲಪ್ ರಿದಮ್ ಅಂದರೆ ಯಾವ ಥರ ಕೇಳಿಸುತ್ತೆ, ರಾಂಕೈ ಅಂದ್ರೇನು, ಇವನ್ನೆಲ್ಲ ಆಡಿಯೋ ಕ್ಯಾಸೆಟ್ ಹಾಕ್ಕೊಂಡು ಕೇಳಿ ಮಲ್ಕೊತಿದ್ದೆ ನಾನು. ಆಗ ಅವರ ಆ ನೆನಪಾಗ್ಬಿಟ್ಟು ನಾನು ಕರ್ನಾಟಕ ರಾಷ್ಟ್ರ ವಿಜ್ಞಾನ ಸಂಸ್ಥೆ ಒಳಗಡೆ ಹೋಗ್ತೀವಿ. ಹೋಗಿ ಕ್ಯಾಶುಯಾಲಿಟಿನಲ್ಲಿ ಕೇಳ್ತೀವಿ, ನಾವು ಡಾಕ್ಟರ್ ಘನಶ್ಯಾಮ್ ವೈದ್ಯ ಅವರು ಮಾತಾಡಬೇಕು, ನೋಡಬೇಕು. ಅವ್ರು ಹೇಳ್ತಾರೆ, ಇಲ್ಲ, ಡಾಕ್ಟರ್ ಘನಶ್ಯಾಮ್ ವೈದ್ಯ ಅವರು ಇದೇ ಏಪ್ರಿಲ್ 16ನೇ ತಾರೀಕು ತೀರ್ಕೊಂಡ್ರು. ಎಲ್ಲೋ ಒಂದು ಕಡೆ ಆಘಾತ ಆಗುತ್ತೆ, ಶಾಕ್ ಆಗುತ್ತೆ. ನಿಜ ಹೇಳಬೇಕು ಅಂದರೆ ಆರೋಗ್ಯ ಶಿಕ್ಷಣದ ದ್ರೋಣಾಚಾರ್ಯ ಅವರು. ಮಾಡಿದಂಥ ಕ್ಯಾಸೆಟ್ಗಳು, ಬರೆದಂಥ ಬುಕ್ಕುಗಳು ದೇಶದ ಎಲ್ಲ ವೈದ್ಯಕೀಯ ವಿದ್ಯಾರ್ಥಿಗಳಿಗೂ ತಲುಪಿ ನಮ್ಮ ವೃತ್ತಿಪರತೆಯಲ್ಲಿ ಇನ್ನೊಂದಿಷ್ಟು ಜ್ಞಾನವನ್ನು ಸಂಪಾದಿಸ್ಕೊಳಕ್ಕೆ ಸಹಾಯ ಮಾಡಿರೋಂಥದ್ದು. ಅದಾದ ಮೇಲೆ ನಾವು ಅವ್ರ ಮನೆಗೆ ಭೇಟಿ ಕೊಡ್ತೀವಿ. ಅವರ ಶ್ರೀಮತಿಯಾದ ಸ್ವಾತಿ ವೈದ್ಯ ಅವರು ಇರ್ತಾರೆ, ಆಬ್ಸ್ಟೆಟಿಕ್ಸ್ ಆ್ಯಂಡ್ ಗೈನಕಾಲಜಿಸ್ಟ್ ಅವರು. ಅವರ ಮಕ್ಕಳಾದ ರಾಹುಲ್ ವೈದ್ಯ ಮತ್ತು ರೋಹಿತ್ ವೈದ್ಯ ಇರ್ತಾರೆ. ಒಬ್ಬರು ಜನರಲ್ ಸರ್ಜನ್ ಆದರೆ ಒಬ್ಬರು ಜನರಲ್ ಫಿಸಿಷಿಯನ್. ತುಂಬಿದ ಕುಟುಂಬ, ಆರೋಗ್ಯ ಶಿಕ್ಷಣದ ದ್ರೋಣಾಚಾರ್ಯ ಅವರು. ಕರ್ನಾಟಕ ಆರೋಗ್ಯ ಸಂಸ್ಥೆನ ಡಾಕ್ಟರ್ ಕುಕಟ್ನೂರನ್ನವರು, ಅವರು ಜನರಲ್ ಸರ್ಜನ್, US ಇಂದ ಬಂದ್ಬಿಟ್ಟು ಕಟ್ತಾರೆ 1929ರಲ್ಲಿ. ಘಟಪ್ರಭಾ ಅನ್ನೋ ಒಂದು ನದಿಯ ತೀರದ ಒಂದು ಸಣ್ಣ ಊರಲ್ಲಿ ಕಟ್ತಾರೆ. ರೂರಲ್ ಸರ್ವಿಸ್ ಕೊಡೋಕೆ ಶುರು ಮಾಡ್ತಾರೆ. ಅವರ ಜೊತೆ ಆಗ್ತಾರೆ NS Hardekar. ಅದೊಂದು ಸಂಸ್ಥೆಯಾಗಿ ಬೆಳವಣಿಗೆ ಆಗಲಿಕ್ಕೆ ಸಹಾಯ ಮಾಡ್ತಾರೆ. 1948ರಲ್ಲಿ ಮಹಾದೇವ್ ಕೃಷ್ಣ ವೈದ್ಯ ಮತ್ತು ವತ್ಸಲಾ ಮಾಧವ ವೈದ್ಯ ಅನ್ನುವಂಥ ಇಬ್ಬರು ವೈದ್ಯ ದಂಪತಿಗಳು ಆ ಸಂಸ್ಥೆಗೆ ಸೇರ್ಕೊಳ್ತಾರೆ. ಮಹಾದೇವ್ ಕೃಷ್ಣ ವೈದ್ಯ ಮತ್ತು ವತ್ಸಲಾ ಮಾಧವ ವೈದ್ಯ ಅವರ ಸುಪುತ್ರರೇ ಘನಶ್ಯಾಮ್ ವೈದ್ಯ. ಇವ್ರ ಜನ್ಮ 1 ನವೆಂಬರ್ 1958ರಲ್ಲಾಗುತ್ತೆ. ಇವರು ತಮ್ಮ MBBS ಮತ್ತು MS ಡಿಗ್ರಿಗಳನ್ನ ಹುಬ್ಬಳ್ಳಿಯ ಕರ್ನಾಟಕ ಆರೋಗ್ಯ ಸಂಸ್ಥೆಯಲ್ಲೇ ಪಡ್ಕೊತಾರೆ. ಅದಾದ ಮೇಲೆ ಅವರು ಮತ್ತೆ ಕರ್ನಾಟಕ ಆರೋಗ್ಯ ಸಂಸ್ಥೆ ಎಲ್ಲೇ ಘಟಪ್ರಭಾದಲ್ಲೇ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ. 25,000ಕ್ಕೂ ಹೆಚ್ಚು ಆಪರೇಷನ್ಗಳನ್ನ ಅವ್ರು ಮಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ತನಕ ವೃತ್ತಿನಲ್ಲಿದ್ದರೆ ರಾತ್ರಿ 9 ಗಂಟೆ ಮೇಲೆ ಕೂತ್ಕೊಂಡು ಬುಕ್ಕುಗಳನ್ನ ಬರೀತಿರ್ತಾರೆ, ಕೆಸೆಟ್ಗಳನ್ನ ಆಡಿಯೋ ರೆಕಾರ್ಡ್ಸ್ ಮಾಡ್ತಾರೆ. ಅವುಗಳು ದೇಶದ ಪ್ರತಿ ಮೂಲೆ ಮೂಲೆಗೂ ತಲುಪಿ ನಮ್ಮ ವೃತ್ತಿಪರತೆಯ ಘನತೆಯನ್ನು ಹೆಚ್ಚಲಿಕ್ಕೆ ಸಹಕಾರಿಯಾಗಿದೆ. ಅಂತ ಒಂದು ಮಹಾನ್ ಚೇತನನ ನಾವು 16 ಏಪ್ರಿಲ್ 2024ನೇ ತಾರೀಕು ಕಳ್ಕೊಂಡ್ಬಿಟ್ಟಿದ್ದೀವಿ. ಅವರ ನೆನಪು, ಅವರು ಮಾಡಿದಂತಹ ಕೆಲಸ ಕಾರ್ಯಗಳು ಸದಾ ನಮ್ಮೊಳಗೆ ಜೀವಂತವಾಗಿರ್ತವೆ. ಅವರ ಒಂದು ಧ್ವನಿ ಸಹಿತ ನಮ್ಮ ಮೆದುಳಿನಲ್ಲಿ ಅಚ್ಚುಳಿಯದೆ ಉಳಿದಿದೆ. ಅವರ ರೀತಿ ಅವರ ಚೇತನ ನಮ್ಮಲ್ಲೂ ಬಂದು ನಮ್ಮಿಂದನೂ ಸಹಿತ ಈ ಆರೋಗ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದಿಷ್ಟು ಕೊಡುಗೆಯನ್ನು ಕೊಡುವಂತಹ ಸೌಭಾಗ್ಯವನ್ನು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಅವರ ಆತ್ಮಕ್ಕೆ ಶಾಂತಿ ಕೋರ್ತೇನೆ. ಧನ್ಯವಾದಗಳು.